ಕರ್ನಾಟಕ ರಾಜ್ಯ ಮಾಜಿ ಶಾಸಕರ ವೇದಿಕೆಯು ರಾಜ್ಯ ಸರ್ಕಾರಕ್ಕೆ ಮಾಡಿದ್ದ ವಿವಿಧ ಬೇಡಿಕೆಗಳ ಮನವಿಗೆ ಈ ಬಾರಿಯ ಬಜೆಟ್ನಲ್ಲಿ ಸ್ಪಂದನೆ ಸಿಕ್ಕಿದೆ. ಮನವಿಗೆ ಸ್ಪಂದಿಸಿದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳು ಎಂದು ಮಾಜಿ ಶಾಸಕರಾದ ಎಚ್ ಎಂ ಚಂದ್ರಶೇಖರಪ್ಪ ಹೇಳಿದರು.
ಮುಖ್ಯಮಂತ್ರಿ ಗಮನಕ್ಕೆ ಬಂದಾಗ ಎಲ್ಲವನ್ನು ಕೂಡ ಮಾಜಿ ಶಾಸಕರಿಗೆ ಯಾವ ರೀತಿ ಸವಲತ್ತು ಕೊಡಬೇಕು ಅನ್ನೋದನ್ನು ಇದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ ಸಹಾಯ ಮಾಡತಕ್ಕಂಥ ಮುಖ್ಯಮಂತ್ರಿಗಳಿಗೆ ನಾನು ಸ್ವಾಮಿ ಸಿದ್ದರಾಮಯ್ಯನವರಿಗೆ ಹಾಗೂ ಲಾ ಮಿನಿಸ್ಟರ್ ಆಗ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರಿಗೆ, ಇಬ್ಬರು ಸ್ಪೀಕರ್ ಅವರಿಗೆ
ಮನವಿಗೆ ಸ್ಪಂದಿಸಿದ್ದ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳು ಎಂದು ತಿಳಿಸಿದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿಯ ಬಜೆಟ್ನಲ್ಲಿ ಪ್ರಮುಖವಾಗಿ ಮಾಜಿ ಶಾಸಕರ ಪಿಂಚಣಿಯನ್ನ ಮಾಸಿಕ ರು ಐವತ್ತರಿಂದ ಎಪ್ಪತ್ತೈದು ಸಾವಿರಕ್ಕೆ ಹೆಚ್ಚಳ ಮಾಡಲಾಗಿದೆ. ಅಲ್ಲದೆ ಮಾಜಿ ಶಾಸಕರ ಆರೋಗ್ಯ ಭತ್ಯೆಯನ್ನ ಮಾಸಿಕ ರು ಐದರಿಂದ ಇಪ್ಪತ್ತು ಸಾವಿರಕ್ಕೆ ಹೆಚ್ಚಳ ಮಾಡಲಾಗಿದೆ. ಒಟ್ಟಾರೆ ಐವತ್ತೈದು ಸಾವಿರದಿಂದ ತೊಂಬತ್ತೈದು ಸಾವಿರಕ್ಕೆ ಆರ್ಥಿಕ ಸೌಲಭ್ಯ ಹೆಚ್ಚಾಗಿದೆ. ಇದಲ್ಲದೆ ಹೆಚ್ಚುವರಿ ಒಂದು ಲಕ್ಷ ರೂಪಾಯಿ ರೈಲ್ವೆ ಪ್ರಯಾಣ ದರ ನೀಡಲಾಗಿದೆ ಎಂದರು.
ವಿಚಾರಗಳಿಗೆ ಮುಖ್ಯಮಂತ್ರಿ ಗಮನಕ್ಕೆ ಬಂದಾಗ ಎಲ್ಲವನ್ನು ಕೂಡ ಮಾಜಿ ಶಾಸಕರಿಗೆ ಯಾವ ರೀತಿ ಸವಲತ್ತು ಕೊಡಬೇಕು ಅನ್ನೋದನ್ನು ಇದರಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲದೆ ಸಹಾಯ ಮಾಡತಕ್ಕಂಥ ಮುಖ್ಯಮಂತ್ರಿಗಳಿಗೆ ನಾನು ಸ್ವಾಮಿ ಸಿದ್ದರಾಮಯ್ಯನವರಿಗೆ ಹಾಗೂ ಲಾ ಮಿನಿಸ್ಟರ್ ಆಗ್ತಕ್ಕಂಥ ಎಚ್ ಕೆ ಪಾಟೀಲ್ ಅವರಿಗೆ, ಇಬ್ಬರು ಸ್ಪೀಕರ್ ಅವರಿಗೆ, ಯು ಟಿ ಖಾದರ್ ಮತ್ತು ಬಸವರಾಜ ಹೊರಟ್ಟಿ ನಮಗೆ ಅನೇಕ ರೀತಿ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರಿ ಮಿತ್ರರು ಕೂಡ ವಿಧಾನಸಭೆಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಎಲ್ಲ ಶಾಸಕರು ಕೂಡ ಇದಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ. ನಾವು ಇದನ್ನು ಯಾವ ಉದ್ದೇಶಕ್ಕೆ ನಾವು ಹೆಚ್ಚಿಗೆ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಒಂದ್ಸಲಿ ಒಬ್ಬ ಎಮ್ ಎಲ್ ಎ ಆದರೆ, ಎಮ್ ಎಲ್ ಎ ಗೆದ್ದ ಮೇಲೆ ಅವನು ಜೀವನ ಪರ್ಯಂತ ಜನಗಳ ಜೊತೆಗೆ ಇರಲೇಬೇಕಾಗುತ್ತೆ. ಕಷ್ಟ ಸುಖ ನಾವು ನೋಡಲೇಬೇಕಾಗುತ್ತೆ, ಇಲ್ಲ ಅನ್ನೋಕ್ಕಾಗೋದಿಲ್ಲ. ಅನೇಕ ಸಮಸ್ಯೆಗಳು ಬರ್ತವೆ. ಈಗ ಕುಮಾರಣ್ಣ ನಿನ್ನೆ ಮನೆಗೆ ಹೋಗಿದ್ವಿ, ಕೂತ್ಕೊಂಡ್ವಿ, ಅಲ್ಲೇ ನೂರಾರು ಜನ ಬಂದರು, ಯಾವುದೋ ಹಬ್ಬ ಅದು ಇದು ಅಂತ ಅಂದ್ಬಿಟ್ಟು. ನಾವು ಹೋದೆ ಬೆಂಗಳೂರಿನಲ್ಲಿದ್ದಾಗ ನಮ್ಮ ಆಫೀಸಿಗೆ ಬಂದಾಗ ಎಲ್ಲ ರಾಜ್ ನಮ್ಮ ರಾಜ್ಯದ ಎಲ್ಲ ಕಡೆಯಿಂದ ಬರ್ತಾರೆ. ನಾವು ಯಾರಿಗೂ ಬೇಡ ಅನ್ನೋಕ್ಕಲ್ಲ. ಕಷ್ಟವೋ ಸುಖವೋ ಬರ್ತಾರೆ, ಒಂದಲ್ಲ ಒಂದು ರೀತಿ ನಮ್ಮಿಂದ ಸಹಾಯ ಪಡಲಿಕ್ಕೆ ಬರ್ತಾರೆ, ನಾವಿಲ್ಲ ಅನ್ನೋಕ್ಕಾಗಲ್ಲ. ದುಡ್ಡು ಒಂದೇ ಅಂತಲ್ಲ, ಎಲ್ಲ ರೀತಿಯ ಕೂಡ ನೆರವನ್ನು ಕೇಳ್ತಾ ನಾವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಮುಖ್ಯಮಂತ್ರಿ ಅದು ಗಮನದಲ್ಲಿ ಬಂದಿತ್ತು. ನಾವು ಅನೇಕ ಸಾರಿ ಹೇಳಿದೆ, ಸರ್ ಹಿಂಗಿದೆ ಹಿಂಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ಖಂಡಿತ ಇದು ಮಾಡ್ತೀನಿ ಅಂತ ಹೇಳಿ ಅದೇ ರೀತಿ ಎಲ್ಲ ರೀತಿಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹೆಚ್ಚಿನ ರೀತಿಯಲ್ಲಿ ಕೂಡ ಮಾಜಿ ಶಾಸಕರು, ಹಾಲಿ ಶಾಸಕರು, ಮಂತ್ರಿಗಳು ಎಲ್ಲರಿಗೂ ಕೂಡ ಸೇವೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಒಂದು ಒಳ್ಳೆಯ ನಾವು ಅಂತ.